Sir, sir.
ಹ್ಮ್ ಯಾರದು? ಬೊಗಳಬೇಡಿ, ಸಾರಿ, ಕೂಗ್ಬೇಡಿ, ಇಲ್ಲೇ ಇದ್ದೀನಿ ನಾನು. ಏನಾಯ್ತು?
ಅಯ್ಯಯ್ಯೋ, ಅಲ್ಲ ಸರ್, ನೀವು ನಿನ್ನೆ ಹೋಮ್ವರ್ಕ್ ಕೊಟ್ಟಿದ್ರಿ ಅಲ್ಲ, ಕಾಪಿ ರೈಟಿಂಗ್, ಅದು ನೋಡಲ್ವಾ? ಅಯ್ಯಯ್ಯೋ ಲೇ ಪಿಂಕಿ, ಪಿಕ್ನಾಶಿ ನನ್ನ ಮಗಳೇ, ನಾನು ನಿನ್ಗೆ ಹೇಳಿದ್ದೆ ತಾನೇ ಮೇಷ್ಟ್ರಿಗೆ ಯಾರು ಕಾಪಿ ರೈಟಿಂಗ್ ಬಗ್ಗೆ ನೆನ್ಪು ಮಾಡಿಸ್ಬೇಡಿ ಅಂತ ಹೇಳಿದ್ರು ಕೂಡ ನೀನ್ ಬೇಗ ಬೇಗ ಅಂತ ಕೂಡ ನೀನು ಮೇಷ್ಟ್ರಿಗೆ ನೆನ್ಪು ಮಾಡಿಸಿದೀಯಾ? ನಾನು ಈ ರಾಜು ಹೇಳ್ತಾನಂತ ಅನ್ಕೊಂಡಿದ್ದೆ, ಇದು ನೋಡಿದ್ರೆ ಕಳ್ಳ ನನ್ನ ಪಕ್ಕದಲ್ಲೇ ಇದೆ, ಕಳ್ಳ ಅಲ್ಲ. ಪಿಂಕಿ ಪಿಂಕಿ ಪಿಂಕಿ, ನಿಂಗೆ ಇದೆ ಮಾಡ್ತೀನಿ ನಾನು ಇವತ್ತು. ಮೇಷ್ಟ್ರು ನನಗೆ ಏನಾದರೂ ಹೇಳಿ, ನನಗೆ ಪೆಟ್ಟು ಕೊಟ್ರೆ ಅಲ್ಲ ನಾನು ಬಿಡಲ್ಲ ನಿನ್ಗೆ. ನೀನು ಶಾಲೆ ಹೊರಗಡೆ ಬಾ, ನಿನ್ಗೆ ನೋಡಿ ಏನಂತ.
ಶು ಶಟಪ್, ಯಾರದು ಸೌಂಡ್? ಗಲಾಟೆ ಮಾಡಬೇಡಿ. ಪಿಂಕಿ, ಒಳ್ಳೆ ಆಯ್ತು ನೀನು ನೆನ್ಪು ಮಾಡಿಸಿದ್ದು. ಸರಿ, ನಾನು ಕಾಪಿ ರೈಟಿಂಗ್ ನೋಡ್ತೀನಿ, ಫಸ್ಟ್ ಅಟೆಂಡೆನ್ಸ್ ತಗೊಳ್ತೀನಿ, ಆಯ್ತಾ?
ಹ್ಮ್ ಹ್ಞೂ ಸರ್, ಸರಿ.
Roll number one Pinky.
Present sir.
Hmm roll number two Ramesh. ಅಯ್ಯ, ಮಾತಾಡ್ತಾನೆ ಇಲ್ಲ ಈ ಹುಡುಗ. ರಮೇಶ.
ಸಾರಿ ಸರ್, ಇದ್ದೀನಿ ಇದ್ದೀನಿ, ಇಲ್ಲೇ ಇದ್ದೀನಿ ನಾನು. ಫಿಸಿಕಲಿ ಇಲ್ಲೇ ಇದ್ದೀನಿ ಸರ್, ಆದ್ರೆ ನಾನು ಮೆಂಟಲಿ ಮನೇಲಿ ಇದ್ದೀನಿ. ಮೆಂಟಲಿ ಇವತ್ತು ಸಂಡೇ ನನಗೆ.
ಏನು ಮೆಂಟಲಿ ನಿನಗೆ ಸಂಡೇನಾ? ನೀನು ಮನೇಲಿ ಇದೀಯಾ? ನನ್ನ ಮಗನೇ, ಜಾಸ್ತಿ ಮಾತಾಡಬೇಡ. ಜಾಸ್ತಿ ಮಾತಾಡಿದ್ರೆ ಅಲ್ಲ ನಿನಗೆ ಮೆಂಟಲಿ ಮನೆ ಅಲ್ಲ, ಸೀದಾ ಹಾಸ್ಪಿಟಲ್ಗೆ ಕಳಿಸ್ಬಿಡ್ತೀನಿ ನನ್ನ ಮಗನೇ. ಛೇ ಛೀ, ಯಾರದು ಯಾರದು ಕಿಸಿತಾ ಇರೋದು? ಮುಚ್ಚಿ ಬಾಯಿ ನನ್ನ ಮಕ್ಕಳ್ರ. ನಾನು ಇಲ್ಲಿ ಕಾಮಿಡಿ ಮಾಡ್ತಿಲ್ಲ, ಹಾ ಅಟೆಂಡೆನ್ಸ್ ತಗೊಳ್ತಾ ಇರೋದು. ಸೀರಿಯಸ್, ಒಂಚೂರು ಸೀರಿಯಸ್ನೆಸ್ ಇಡಿ ಇಲ್ಲಿ.
ಹ್ಮ್ ಹ್ಞೂ ಸರ್, ಇವಾಗ ಗ್ಯಾರಂಟಿ ಸೀರಿಯಸ್ ಆಗತ್ತೆ. ನಮ್ಮ ರಮೇಶನಿಗೆ ಸೀರಿಯಸ್ ಆಗತ್ತೆ ಇವಾಗ, ನೀವು ನೋಡಿ ಬೇಕಿದ್ರೆ. ಆ ನಾನು ಆಂಬುಲೆನ್ಸ್ಗೆ ಫೋನ್ ಮಾಡ್ಲಾ? ಕರೀಲಾ ಆಂಬುಲೆನ್ಸ್ಗೆ?
ಅಯ್ಯ ಅಯ್ಯ ಅಯ್ಯ, ಎಲ್ಲಿ ಒಬ್ರಿಗಿಂತ ಒಬ್ರು ಇದ್ದಾರೆ ನನ್ನ ಮಗನೇ, ಸುಮ್ಮನೆ ಕುತ್ಕೊಳ್ಳ ಅಲ್ಲಿ. ನಮ್ಮ ಮೇಷ್ಟ್ರು ಒಬ್ರು, ಇವರಿಗೆ ಹೇಳಿದ್ರೆ ಅರ್ಥ ಆಗಲ್ಲ. ಇವಾಗ ಸೀರಿಯಸ್ ಆಗತ್ತೆ ಅಂತ ಹೇಳಿದ್ರೆ ನಾನು ತಮಾಷೆ ಮಾಡ್ತಾ ಇದ್ದೀನಿ ಅಂತ ಅನ್ಕೊಂಡಿದ್ದಾರೆ ಇವರು. ಇರ್ಲಿ, ಇವಾಗ ಗೊತ್ತಾಗತ್ತೆ ಅಲ್ಲ. ನೆಕ್ಸ್ಟ್ ಯಾರು? Roll number three Aishwarya.
ಹ್ಞೂ, ಬಂದಿದ್ದೀನಿ ಬಂದಿದ್ದೀನಿ ಸರ್.
ಆ? ಬಂದಿದ್ದೀನಿ ಅಂತೆ, ಬಂದಿದ್ದೀನಿ ಬಂದಿದ್ದೀನಿ ಕಿಂದಿದ್ದೀನಿ ಎಲ್ಲ ಹೇಳ್ಬಾರ್ದು. ಪ್ರೆಸೆಂಟ್ ಪ್ರೆಸೆಂಟ್ ಸರ್ ಅಂತ ಹೇಳ್ಬೇಕು. ಏನು?
ಹ್ಞೂ ಹ್ಞೂ ಪ್ರೆಸೆಂಟ್ ಪ್ರೆಸೆಂಟ್ ಸರ್, ಪ್ರೆಸೆಂಟ್.
ಹ್ಮ್ ಸರಿ ಸರಿ. ಇವಾಗ ನೆಕ್ಸ್ಟ್ ಯಾರು? ಚಿನ್ನ.
ಸರ್ ಬಂದಿಲ್ಲ. ಅಯ್ಯೇ, ಬಂದಿಲ್ಲ ಅಂತ ಹೇಳಿದ್ರೆ ಇವ್ರು ಬೈತಾರೆ. ಸಾರಿ ಸರ್, ಸಾರಿ, ಅವನು ಆಬ್ಸೆಂಟ್ ಆಬ್ಸೆಂಟ್ ಅವನು.
ಹಾ, ಆಬ್ಸೆಂಟಾ? ಯಾಕೆ ಬಂದಿಲ್ಲ ಇವನು? ಇವನು ಒಳ್ಳೆ ಹುಡುಗ ಮಾರೆ, ಒಂದಿನಾನು ಶಾಲೆಗೆ ರಜೆ ಹಾಕಲ್ಲ, ದಿನಾ ಬರೋ ಅವನು. ಇವತ್ತು ಯಾಕೆ ಬಂದಿಲ್ಲ ಇವನು? ಎಲ್ಲಿ ಹೋಗಿರ್ಬಹುದು? ಆ ನಿಮಗೆ ಯಾರ ನಿಮಗೆ ಆ, ಗೊತ್ತಾ ಅವನು ಎಲ್ಲಿ ಹೋಗಿದ್ದಾನೆ ಅಂತ? ಯಾಕೆ ಬಂದಿಲ್ಲ ಅವನು?
ಸರ್ ಸರ್ ಅವನು ಅವನು ಎಲ್ಲಿ ಹೋಗಿದ್ದಾನೆ ಅಂತ.
ಹ್ಞೂ ಹೇಳು ಹೇಳು, ಬೇಗ ಹೇಳು. ಇನ್ನೂ ಅಟೆಂಡೆನ್ಸ್ ಬಾಕಿ ಇದೆ, ಬೇಗ ಬೇಗ ಅಟೆಂಡೆನ್ಸ್ ಹಾಕಿ. ಹಾಂ, ಹೋಮ್ವರ್ಕ್ ನೋಡ್ಬೇಕಲ್ಲ. ಹಾಂ, ನಿಮ್ಮದು ಕಾಪಿ ರೈಟಿಂಗ್ ನಿನ್ನೆ ಕೊಟ್ಟಿದ್ದು ಅದು ಕೂಡ ನೋಡು ನೋಡ್ಬೇಕು. ಹಾಂ, ನೀನು ಬೇಗ ಹೇಳಿ. ಸಾರಿ ಸಾರಿ ಅಂತ ರಾಗ ರಾಗ ಮಾಡಬೇಡ, ಬೇಗ ಹೇಳು.
<laughs> ಅದು ಸರ್, ಅವನು ಎಲ್ಲಿ ಹೋಗಿದ್ದಾನೆ ಅಂತ ನನಗೆ ಗೊತ್ತಿಲ್ಲ ಸರ್.
ಥೂ, ನನ್ನ ಮಗನೇ, ನಿನಗೆ ಗೊತ್ತಿಲ್ಲ ಅಂದ್ರೆ ಮತ್ತೆ ಯಾಕೋ ನೀನು ಸಾರ್ ಸಾರ್ ಅಂತ ಹೇಳ್ತಿರೋದು? ಗೊತ್ತಿಲ್ಲ ಅಂದ್ರೆ ಸುಮ್ಮನೆ ಇರಬೇಕು.
<laughs> ಸರ್ ಸರ್ ನನಗೆ ಗೊತ್ತಿದೆ ಸರ್, ಅವನು ಅವ್ರ ಪಕ್ಕದ ಮನೆಯಲ್ಲಿ ಎಂ ಪಿ ಎಂ ಪಿ ಫಂಕ್ಷನ್ಗೆ ಹೋಗಿದ್ದಾನೆ ಸರ್ ಅವನು.
ಹ್ಞೂ, ಎಂ ಪಿ ಫಂಕ್ಷನಾ? ಇದು ಎಂಥ ಫಂಕ್ಷನ್ ಮಾರೆ? ನಾನು ತುಂಬ ರೀತಿಯ ಫಂಕ್ಷನ್ ಕೇಳಿದ್ದೀನಿ, ಆದರೆ ಇದು ಎಂ ಪಿ ಫಂಕ್ಷನ್ ಅಂದರೆ ಯಾವುದು ಫಂಕ್ಷನ್?
ಅದು ಮದುವೆ ಪ್ರೋಗ್ರಾಮ್ ಸರ್.
ನನ್ನ ಮಗನೇ, ಮದುವೆ ಪ್ರೋಗ್ರಾಮ್ಗೆ ನೀನು ಎಂ ಪಿ ಪ್ರೋಗ್ರಾಮ್ ಅಂತ ಎಂತ ಕೇಳಿದ್ದ? ಆ, ಇದು ಯಾವುದು ರೀತಿದು ಹೇಳೋದು? ನಿನಗೆ ಇವಾಗ ಎಂ ಪಿ ಏನದು ಮದುವೆ ಪ್ರೋಗ್ರಾಮ್ ಅಲ್ಲ, ಮಶಾಣ ಪ್ರೋಗ್ರಾಮ್ ಮಾಡ್ತೀನಿ ನನ್ನ ಮಗನೇ, ಇಲ್ಲೇ. ಹ್ಞೂ.
<laughs> ಅಯ್ಯಯ್ಯೋ ಫ್ರೆಂಡ್ಸ್ ಫ್ರೆಂಡ್ಸ್ ನೀವು ಈ ವಿಡಿಯೋದು ಪಾರ್ಟ್ ಒನ್ ನೋಡಿಲ್ಲ ಅಂದ್ರೆ ಬೇಗ ಫಸ್ಟ್ ಹೋಗಿ ಪಾರ್ಟ್ ಒನ್ ನೋಡಿ ಆಯ್ತಾ? ಆ, ಮತ್ತೆ ನೀವು ಸಪೋರ್ಟ್ ಮಾಡೋಕ್ಕೆ ಮರಿಬೇಡಿ ಆಯ್ತಾ? ಕಮೆಂಟ್ ಮಾಡಿ ಹೇಳಿ ಆಯ್ತಾ? ಆ, ನೀವು ಆಮ್, ಮತ್ತೆ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ಇದರಿಂದ ಮುಂದಿನ ಭಾಗ ನಾವು ಪಾರ್ಟ್ ತ್ರೀನಲ್ಲಿ ನೋಡೋಣ. Okay friends, bye bye, see you, take care.